ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ನಮ್ಮ ಸಿಂಗಪುರ ಕನ್ನಡ ಚಾನಲ್ನಲ್ಲಿ ಇದುವರೆಗೂ ಕೂಡ ಒಂದಷ್ಟು ಜನಪದ ಸಾಹಿತ್ಯ, ವಚನ ಸಾಹಿತ್ಯಗಳನ್ನು ಅಥವಾ ಒಂದಷ್ಟು ಶರಣರ ಜೀವನ ಗಾಥೆಗಳನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸಿದ್ದೆ. ಇವತ್ತು ಕನ್ನಡ ನಾಡು ನುಡಿಗೆ ಸಂಬಂಧಿಸಿದಂತೆ ನಮ್ಮ ಕನ್ನಡ ನಾಡಿನಲ್ಲಿ ಆಳಿದಂತಹ ಅನೇಕ ರಾಜ ಮಹಾರಾಜರುಗಳ ಒಂದಷ್ಟು ವಿಚಾರಗಳನ್ನು, ನಮ್ಮ ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ಶಾಶ್ವತ ಸ್ಥಾನಗಳನ್ನು ಪಡೆದಿರತಕ್ಕಂತಹ ಒಂದಷ್ಟು ರಾಜರುಗಳ ವಿಚಾರಗಳನ್ನು ಮೆಲುಕು ಹಾಕುವಂತಹ ಆ ಸಂಚಿಕೆಗಳನ್ನು ತರುವಂತಹ ಒಂದು ಪ್ರಯತ್ನಕ್ಕೆ ನಾನು ಇವತ್ತು ಮುನ್ನುಡಿಯನ್ನು ಬರೀತಾ ಇದ್ದೇನೆ. ಅದನ್ನು ಹೇಗೆ ನಮ್ಮ ವಚನ ಸಾಹಿತ್ಯ ಮತ್ತು ಜನಪದ ಸಾಹಿತ್ಯವನ್ನು ನೀವು ಸ್ವೀಕಾರ ಮಾಡಿದ್ರು ಹಾಗೆಯೇ ಇದನ್ನು ನೀವು ಸ್ವೀಕಾರ ಮಾಡ್ತೀರಾ ಅನ್ನುವ ಭಾವನೆಯಿಂದ ನಾನು ಇವತ್ತು ಆರಂಭ ಮಾಡ್ತಾ ಇದ್ದೇನೆ. ಗಂಡುಗಲಿ Kumara Rama ಕನ್ನಡ ನಾಡು ಕಂಡ ಜನಪ್ರಿಯ ನಾಯಕರಲ್ಲೊಬ್ಬ. ಅತೀ ಚಿಕ್ಕ ವಯಸ್ಸಿನಲ್ಲಿಯೇ ಮಹಮ್ಮದೀಯರ ದಾಳಿಯನ್ನು ಎದುರಿಸಿ ತನ್ನ ಅಪ್ರತಿಮ ಸಾಹಸ, ಶೌರ್ಯ, ತ್ಯಾಗಗಳನ್ನು ಪ್ರದರ್ಶನ ಮಾಡಿದವ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ತಳಹದಿ ಹಾಕಿದವ. ಈ ಮಹಾನುಭಾವನ ಕಥೆ ಇಂದಿಗೂ ಕೂಡ ಕನ್ನಡ ನಾಡಿನ ಮೂಲೆ ಮೂಲೆಗಳಲ್ಲಿಯೂ ಕೂಡ ರಿಂಗಣಿಸ್ತಾ ಇದೆ. ಅದರಲ್ಲಿಯೂ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಹೆಚ್ಚು ಪ್ರಚಲಿತದಲ್ಲಿರ್ತಕ್ಕಂತಹ ಕಥೆ ಇದು. ಕೆಲವು ಕಡೆ ಇವನ ವಿಗ್ರಹಗಳನ್ನು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಇವನ ಕಥೆಯನ್ನ ಓದಿಸಿ ಕೇಳಿ ನಾಟಕಗಳನ್ನು ಬರೆಸಿ ಆಡುವಂಥದ್ದನ್ನು ಕೂಡ ನಾವು ನೋಡಬಹುದು. ಕುಮಾರರಾಮನನ್ನು ಕುರಿತು ನಂಜುಂಡ ಕವಿ, ಪಾಂಚಾಳ ಗಂಗಾ ಮತ್ತು ಮಹಾಲಿಂಗ ಸ್ವಾಮಿ ಎಂಬ ಕವಿಗಳು ತಮ್ಮ ಸಾಂಗತ್ಯದಲ್ಲಿ ಕಾವ್ಯಗಳನ್ನು ರಚನೆ ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ಈತನ ಬಗ್ಗೆ ಅನೇಕ ಜನಪದ ಗೀತೆಗಳು, ಕಥನ ಕಾವ್ಯಗಳೂ ಕೂಡ ಜನರಲ್ಲಿ ಪ್ರಚಾರದಲ್ಲಿವೆ. ಕೆಲವು ಕೈಫಿಯತ್ತುಗಳು ಕೂಡ ದೊರೆತಿವೆ. ರಾಯಚೂರು ಜಿಲ್ಲೆಯ ಗಂಗಾವತಿ ತಾಲೂಕಿನ ಸಮೀಪದಲ್ಲಿರ್ತಕ್ಕಂತಹ ಕುಮ್ಮಟ ದುರ್ಗದಲ್ಲಿ ಪ್ರತಿ ವರ್ಷವೂ ಕೂಡ ಇಂದಿಗೂ ವೈಶಾಖ ಶುಕ್ಲ ಪೌರ್ಣಮಿಯಂದು ಬೇಡರು ಈತನ ಜಾತ್ರೆಯನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಕುಮಾರರಾಮನ ಬಗ್ಗೆ ಇತ್ತೀಚೆಗೆ ಸಾಕಷ್ಟು ಸಂಶೋಧನೆಗಳು ನಡೆದಿವೆ. ಈ ಮೂಲಕ ಈತ ವಿಜಯನಗರದ ಸ್ಥಾಪನೆಯ ಪೂರ್ವದಲ್ಲಿ ಬದುಕಿ ಬಾಳಿದ ಒಬ್ಬ ವೀರ ಪುರುಷನೆಂತಲೂ, ಆಗಿನ ಕಾಲದಲ್ಲಿ ಉತ್ತರದಿಂದ ದಂಡೆತ್ತಿ ಬಂದ ಮಹಮ್ಮದೀಯರನ್ನು ಮೂರ್ನಾಲ್ಕು ಬಾರಿ ಪ್ರತಿಭಟಿಸಿ ಕಡೆಯ ಕಾಳಗದಲ್ಲಿ ಪ್ರಾಣ ತೆತ್ತು ಹುತಾತ್ಮನಾದನೆಂತಲೂ ಕೂಡ ವ್ಯಕ್ತವಾಗ್ತದೆ. ಕುಮಾರರಾಮ ಕಂಪಿಲ ಮತ್ತು ಹರಿಹರ ದೇವಿಯವರ ವರಪುತ್ರನಾಗಿದ್ದ.
ಈತನಿಗೆ ರಾಮನಾಥ, ರಾಮುಗ, ಚೆನ್ನಿಗರಾಮ ಎನ್ನುವ ಅನೇಕ ಹೆಸರುಗಳು ಇತ್ತಂತೆ. ಚಿಕ್ಕಂದಿನಿಂದಲೇ ಆಟ, ಪಾಠ, ಬೇಟ ಮುಂತಾದ ಸಮಸ್ತ ವಿದ್ಯೆಗಳಲ್ಲಿಯೂ ಕೂಡ ಪ್ರವೀಣನಾಗಿ ಕಂಪಿಲನಿಗೆ, ಅಂದರೆ ತನ್ನ ತಂದೆಗೆ ಬಲಗೈನಂತಿದ್ದಂತೆ. ಹೊಸಮಲೆ ದುರ್ಗ ಮತ್ತು ಕುಮ್ಮಟ ದುರ್ಗಗಳಲ್ಲಿ ಪಾಳೆಯವನ್ನ ಸ್ಥಾಪಿಸಿಕೊಂಡು ಪ್ರಬಲನಾಗಿದ್ದ ಕಂಪಿಲನಿಗೆ ಹೊಯ್ಸಳ ವೀರಬಲ್ಲಾಳ, ಕಾಕತೀಯ ಪ್ರತಾಪರುದ್ರ ಮೊದಲಾದ ನೆರೆಹೊರೆಯ ರಾಜರುಗಳು ಶತ್ರುಗಳಾಗಿದ್ದರು. ಕುಮಾರರಾಮನೋ ಈ ಅರಸರನ್ನೆಲ್ಲ ಹಿಮ್ಮೆಟ್ಟಿಸಿ ಚಿಕ್ಕ ವಯಸ್ಸಿನಲ್ಲಿಯೇ ಸಾಹಸವನ್ನ ಮೆರೆದಿದ್ದ. ಹೀಗೆ ಹಂತ ಹಂತವಾಗಿ ತನ್ನ ರಾಜ್ಯವನ್ನ ವಿಸ್ತರಿಸಿಕೊಂಡು ಬಲಿಷ್ಠನಾಗುತ್ತಿದ್ದ ಈ ಕಂಪಿಲನ ಜನಪ್ರಿಯತೆಯನ್ನು ದೆಹಲಿಯ ಸುಲ್ತಾನ ಸಹಿಸದೇ ಹೋದ. ಇದು ಇಷ್ಟಕ್ಕೆ ನಿಲ್ಲಲಿಲ್ಲ. ಈತನ ಸಾಹಸದ ಸಂಗತಿ ದಶದಿಕ್ಕುಗಳಿಗೂ ಹಬ್ಬತೊಡಗಿತು. ಜೊತೆಗೆ ಸುರದ್ರೂಪಿಯೂ ಆದ ಕುಮಾರರಾಮನ ರೂಪು ಲಾವಣ್ಯಕ್ಕೆ ಮನಸೋತು ಸುಲ್ತಾನನ ಮಗಳಾದ ಬಾಬಮ್ಮ ಆತನನ್ನೇ ವರಿಸಬೇಕೆಂದು ಹಠ ತೊಟ್ಟಳಂತೆ. ಸುಲ್ತಾನ ತನ್ನ ವಜೀರರ ಮೂಲಕ ಕಂಪಿಲನಿಗೆ ಹೇಳಿ ಕಳುಹಿಸಿ ಅವನೊಂದಿಗೆ ಬಾಂಧವ್ಯ ಬೆಳೆಸಲು ಅಪೇಕ್ಷೆ ಪಡ್ತಾನೆ. ಕುಮಾರರಾಮನಾಗಲಿ ಕಂಪಿಲನಾಗಲಿ ಈ ಸಲಹೆಗೆ ಒಪ್ಪಲಿಲ್ಲ. ಈ ನಿರಾಕರಣೆಯಿಂದ ಸುಲ್ತಾನನಿಗೆ ಮತ್ತಷ್ಟು ಅಸಮಾಧಾನ ಹೆಚ್ಚಾಗಲು ಕಾರಣವಾಯಿತು. ಹೇಗಾದರೂ ಸರಿ ಕಂಪಿಲ ಮತ್ತು ಕುಮಾರರಾಮನ ಅಹಂಕಾರವನ್ನ ಅಡಗಿಸಬೇಕೆಂದು ಆತ ನಿಶ್ಚಯ ಮಾಡಿಕೊಂಡ. ಈ ವೇಳೆಗೆ ಸುಲ್ತಾನನ ಆಶ್ರಯದಲ್ಲಿದ್ದ ಬಹಾದೂರ್ ಖಾನನೆಂಬ ಸರದಾರ ತನ್ನ ಒಡೆಯನೊಂದಿಗೆ ವೈಮನಸ್ಸನ್ನ ಕಟ್ಟಿಕೊಂಡು ತಲೆ ತಪ್ಪಿಸಿಕೊಂಡು ಬಂದು ಹಿಂದೂ ರಾಜರ ಆಶ್ರಯವನ್ನ ಕೋರಿದ. ಆದರೆ ಸುಲ್ತಾನನ ಭಯದಿಂದ ಎದರಿದ ಆ ಹಿಂದೂ ರಾಜರು ಅವನಿಗೆ ಆಶ್ರಯವನ್ನೀಯಲು ಹಿಂದೇಟು ಹಾಕಿದ್ರಂತೆ. ಆದರೆ ಕುಮಾರರಾಮ ಮತ್ತು ತಂದೆ ಕಂಪಿಲ ಸುಲ್ತಾನನಿಗೆ ಎದರದೆ ಅವನ ಶತ್ರುವಾದ ಬಹಾದೂರ್ ಖಾನನಿಗೆ ಆಶ್ರಯ ನೀಡಲು ಒಪ್ಪಿಕೊಳ್ತಾರೆ. ಇದು ಸುಲ್ತಾನನಿಗೆ ಕಂಪಿಲನ ಮೇಲೆ ದಂಡೆತ್ತು ಬರಲು ಸಾಕಷ್ಟು ಕಾರಣವನ್ನು ಒದಗಿಸುತ್ತೆ. ಆತನ ಮೇಲೆ ಕೋಪ ಹೆಚ್ಚಲು ಕಾರಣವಾಗ್ತದೆ. ಸರಿ, ಸುಲ್ತಾನನ ಅಪ್ಪಣೆಯ ಮೇರೆಗೆ ನೇಮಿ ಎಂಬಾತ ತನ್ನ ಸುತ್ತಮುತ್ತಲಿನ ಎಲ್ಲ ಪಾಳೆಗಾರರನ್ನ ಕೂಡಿಸಿಕೊಂಡು ಕುಮ್ಮಟ ದುರ್ಗವನ್ನ ಮುತ್ತಿಗೆ ಹಾಕ್ತಾನೆ. ಕಡುಗಲಿಯಾದ ಕುಮಾರರಾಮನು ಆತನ ಸೋದರ ಸಮಾನನಾದ ಕಾಟಣ್ಣನು ಅತ್ಯಂತ ವೀರಾವೇಶದಿಂದ ಹೋರಾಡಿ ಸುಲ್ತಾನನ ದಾಳಿಯನ್ನ ಯಶಸ್ವಿಯಾಗಿ ಹಿಮ್ಮೆಟ್ಟಿಸ್ತಾರೆ. ಪೆಟ್ಟು ತಿಂದ ಕಾಳಿಂಗ ಸರ್ಪದಂತೆ ಬುಸುಗುಟ್ಟುತ್ತಿದ್ದ ಸುಲ್ತಾನ ಈ ತಂದೆ ಮಕ್ಕಳ ಮೇಲೆ ಸೇಡು ತೀರಿಸಿಕೊಳ್ಳಲು ಸೂಕ್ತ ಸಮಯಕ್ಕೋಸ್ಕರ ಎದುರು ನೋಡ್ತಾ ಇದ್ದ. ಈ ಮಧ್ಯೆ ಕುಮಾರರಾಮನ ಬಾಳಿನಲ್ಲಿ ಒಂದು ವಿಲಕ್ಷಣ ಘಟನೆ ಸಂಭವಿಸಿಬಿಡುತ್ತೆ.
ನೋಡಲಿಕ್ಕೆ ಆಕರ್ಷಕ ಮೈಕಟ್ಟು ಹೊಂದಿ ಅತ್ಯಂತ ಸುಂದರನಾಗಿ ಕಾಣಿಸುತ್ತಿದ್ದಂತಹ ಹುಡುಗ ಕುಮಾರರಾಮನ ರೂಪಿಗೆ ಮರುಳಾದ ಆತನ ಚಿಕ್ಕಮ್ಮ ರತ್ನಾಜಿಗೆ ಆತನಲ್ಲಿ ವ್ಯಾಮೋಹ ಅಂಕುರಿಸಿಬಿಡುತ್ತೆ. ಒಮ್ಮೆ ಕಂಪಿಲ ಬೇಟೆಗಾಗಿ ಅರಣ್ಯಕ್ಕೆ ತೆರಳಿದ್ದಂತಹ ಸಂದರ್ಭದಲ್ಲಿ ಊರಿನಲ್ಲಿಯೇ ಇದ್ದಂತಹ ಕುಮಾರರಾಮ ತನ್ನ ಸಂಗಡಿಗರೊಂದಿಗೆ ಲಗ್ಗೆಯಾಟವನ್ನು ಹಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಆ ಚೆಂಡು ಕೈ ಮೀರಿ ರತ್ನಾಜಿಯ ಅರಮನೆಯಲ್ಲಿ ಬಿದ್ದು ಬಿಡುತ್ತೆ. ಅದನ್ನ ಕೇಳಿ ಪಡೆಯಲು ಹೋಗಿದ್ದಂತಹ ಕುಮಾರರಾಮನನ್ನ ಆಕೆ ನಾನಾ ಬಗೆಯಾಗಿ ಮರುಳು ಮಾಡಿ ಒಲಿಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾಳೆ. ಇದರಿಂದ ಕುಮಾರರಾಮ ಕಂಗೆಟ್ಟು ಆಕೆ ತನಗೆ ಮಾತೃ ಸಮಾನಳೆಂದು ಹಾಗೆ ವರ್ತಿಸುವುದು ಉಚಿತವಲ್ಲವೆಂದು ಎಚ್ಚರಿಸಿದ. ಆದರೆ ಕಾಮ ಪರವಶಳಾಗಿದ್ದಂತಹ ರತ್ನಾಜಿಗೆ ಆತನ ಹಿತವಚನಗಳು ಹಿಡಿಸಲಿಲ್ಲ. ಹೊರ ಹೊರಟಿದ್ದ ಆತನನ್ನು ಅಡ್ಡಗಟ್ಟಿ ಮೈಮೇಲೆ ಬಿದ್ದು ಬಲಾತ್ಕಾರಗೊಳಿಸಲು ಮುಂದುವರಿತಾಳೆ. ಆದರೆ ಕುಮಾರರಾಮ ಚಿಕ್ಕಮ್ಮನ ಆಕಾಂಕ್ಷೆಯನ್ನ ಭಂಗಗೊಳಿಸಿ ಅತ್ತ ನೂಕಿ ಕೈ ಕೊಡವಿಕೊಂಡು ಅವಳನ್ನ ದೂರ ತಳ್ಳಿ ಹೊರಗಡೆ ಹೊರಟು ಬಂದ್ಬಿಡ್ತಾನೆ. ಅದೇನೋ ಹೇಳ್ತಾರಲ್ಲ, ಕಾಮಾತುರಾಣಂ ನಭಯ ನ ಲಜ್ಜಾ ಎನ್ನುವಂತೆ ಕಾಮಾಂಧಳಾದ ರತ್ನಾಜಿ ತನ್ನ ಬಯಕೆ ಈಡೇರದ ಕಾರಣ ಕುಮಾರರಾಮನ ಮೇಲೆ ಸೇಡು ತೀರಿಸಿಕೊಳ್ಳಲು ತೀರ್ಮಾನ ಮಾಡಿಬಿಡ್ತಾಳೆ. ಕಂಪಿಲ ಮಹಾರಾಜ ಅಂದ್ರೆ ಕುಮಾರರಾಮನ ತಂದೆ ಬೇಟೆ ಮುಗಿಸ್ಕೊಂಡು ಹಿಂತಿರುಗಿ ಬಂದ ಕೂಡಲೇ ಕುಮಾರರಾಮನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ದೂರು ಹೇಳ್ತಾಳೆ. ಮೋಹಗ್ರಸ್ತನಾಗಿದ್ದಂತಹ ಕಂಪಿಲ ನಿಜ ಸಂಗತಿಯನ್ನ ಕೇಳಿ ತಿಳಿದುಕೊಳ್ಳದೇನೆ ತನ್ನ ಆಪ್ತ ಸಚಿವನಾಗಿದ್ದಂತಹ ಬೈಚಪ್ಪನನ್ನ ಬರಮಾಡಿಕೊಂಡು ಕುಮಾರರಾಮನ ಅನುಚಿತ ವರ್ತನೆಯನ್ನ ಖಂಡಿಸಿ ಕೂಡಲೇ ಆತನ ತಲೆಯನ್ನು ಕಡಿದು ತರುವಂತೆ ಆಜ್ಞಾಪನೆಯನ್ನು ಮಾಡಿಬಿಡ್ತಾನೆ. ವಿಚಾರಪರನಾದ ಬೈಚಪ್ಪ ಎಷ್ಟು ಬುದ್ಧಿವಾದ ಹೇಳಿದ್ರೂ ಕೂಡ ರಾಜ ಕೇಳಿಸ್ಕೊಳ್ಳಿಲ್ಲ. ಚತುರನಾದ ಬೈಚಪ್ಪ ನಿರುಪಾಯನಾಗಿ ಕುಮಾರರಾಮನ ಬಳಿಗೆ ಬಂದು ನಡೆದ ಎಲ್ಲ ಸಂಗತಿಗಳನ್ನ ವಿವರವಾಗಿ ಕೇಳಿ ತಿಳಿದುಕೊಂಡು ರಾಜಕುಮಾರನನ್ನ ಕೊಲ್ಲುವ ಮನಸ್ಸನ್ನ ಮಾಡದೇನೆ ಆತನನ್ನು ಮತ್ತು ಆತನ ಮಿತ್ರರನ್ನು ನೆಲಮಾಳಿಗೆಯಲ್ಲಿ ಬಚ್ಚಿಟ್ಟು ಬೇರೊಬ್ಬನ ರುಂಡವನ್ನ ತೆಗೆದುಕೊಂಡು ಹೋಗಿ ರಾಜನಿಗೆ ಒಪ್ಪಿಸ್ತಾನೆ. ರುಂಡವನ್ನ ಕಂಡಂತಹ ರತ್ನಾಜಿ ಅವಳಿಗೆ ಇಡಿಸಲಾರದಷ್ಟು ಸಂತೋಷದಿಂದ ಹಿರಿ ಹಿರಿ ಹಿಗ್ಗು ಬಿಡ್ತಾಳೆ. ಅತ್ತ ಕಂಪಿಲನ ಮೇಲೆ ದಂಡೆತ್ತಿ ಬರಲು ಸಮಯವನ್ನೇ ಕಾಯ್ತಾ ಇದ್ದಂತಹ ಸುಲ್ತಾನನಿಗೆ ಕುಮಾರರಾಮನ ಮರಣ ವೃತ್ತಾಂತವನ್ನ ಕೇಳಿ ಕಿವಿ ನೆಟ್ಟಗಾಗ್ಬಿಡತ್ತೆ. ಎರಡನೆಯ ಬಾರಿ ಕುಮ್ಮಟ ದುರ್ಗಕ್ಕೆ ಮುತ್ತಿಗೆ ಹಾಕಲು ಅದೇ ನೇಮಿಯ ನೇತೃತ್ವದೊಂದಿಗೆ ತಂಡವನ್ನ ಕಳಿಸ್ಕೊಡ್ತಾನೆ. ಮುಸಲ್ಮಾನರು ದಂಡೆತ್ತಿ ಬರ್ತಾ ಇರತಕ್ಕಂತಹ ಸುದ್ದಿಯನ್ನ ಗಡಿ ಕಾಯ್ತಾ ಇದ್ದಂತಹ ಚಾರರು ಕಂಪಿಲನಿಗೆ ತಿಳಿಸಿದ ಒಡನೆಯೇ ಆ ವೃದ್ಧ ರಾಜ ಕಂಗೆಟ್ಟು ಹೋಗ್ತಾನೆ. ಯಾಕಪ್ಪ ಅಂತ ಹೇಳಿದ್ರೆ, ಇದುವರೆಗೂ ಯಾವುದೇ ಒಂದು ದಂಡ ಬಂದರೂ ಕೂಡ Kumara Rama ಮತ್ತು ಸಂಗಡಿಗರು ನೋಡ್ಕೊಳ್ತಾ ಇದ್ರು. ಆದರೆ ಈಗ ಅವರೆಲ್ಲರೂ ಸತ್ತು ಹೋಗ್ಬಿಟ್ಟಿದ್ದಾರೆ ಅಂತ ಭಾವಿಸ್ಕೊಂಡಿದ್ದಂತಹ ತಂದೆ ಆತನಿಗೆ ನಾನು ಏನು ಮಾಡಬೇಕು, ಮುಂದೆ ನನಗೆ ಏನು ಗತಿ ಅಂತ ಹೇಳಿ ಅದು ತೋಚದೆ ತಲೆ ಮೇಲೆ ಕೈವತ್ತು ಕೂತ್ಕೊಳ್ತಾನೆ. ಆಗ ಆ ಕ್ಷಣದಲ್ಲಿ ಬೈಚಪ್ಪನನ್ನ ಕರೆಸ್ಕೊಂಡು ಮಂತ್ರಾಲೋಚನೆಯನ್ನ ಮಾಡ್ತಾನೆ. ಇದೇ ಸಮಯವೆಂದರಿತ ಸಚಿವ ಬೈಚಪ್ಪ ತನ್ನೊಡೆಯನು ತೆಗೆದುಕೊಂಡ ಆ ಮೂರ್ಖ ನಿರ್ಧಾರವನ್ನ ಜ್ಞಾಪಕ ಮಾಡಿಸಿ ಪರಿಪರಿಯಾಗಿ ಹಂಗಿಸ್ತಾನೆ, ಹೀಯಾಳಿಸ್ತಾನೆ. ಕಡೆಗೆ ನಿರ್ವಾಹವಿಲ್ಲದೆ ತಾನು ಬೇರೊಬ್ಬ ಕಲಿಯನ್ನ ನಾನು ಕರ್ಕೊಂಡು ಬರ್ತೀನಿ, ಮಹಾರಾಜ ನೀನೇನು ಭಯ ಪಡಬೇಡ, ಬಂದ ಶತ್ರುಗಳನ್ನ ಹಿಮ್ಮೆಟ್ಟಿಸಲು ನಾನು ಇನ್ನೊಬ್ಬ ವೀರನನ್ನ ಕರ್ಕೊಂಡ್ ಬರ್ತೀನಿ ಅಂತ ಭರವಸೆಯನ್ನು ಇಟ್ಟು ಕುಮಾರರಾಮನ ಬಳಿಗೆ ಹೋಗ್ತಾನೆ.
ಅಲ್ಲಿಯವರೆಗೂ ಭೂಗತನಾಗಿದ್ದಂತಹ ಗಂಡುಗಲಿ Kumara Rama ಹೇಗೆ ಯುದ್ಧ ಸನ್ನದ್ಧನಾಗಿ ಶತ್ರುಗಳ ವಿರುದ್ಧ ಹೋರಾಡಿ ತನ್ನ ಸಾಮ್ರಾಜ್ಯವನ್ನು ಕಾಪಾಡ್ಕೊಳ್ತಾನೆ, ತನ್ನ ತಂದೆಯ ಗೌರವವನ್ನು ಕಾಪಾಡ್ಕೊಳ್ತಾನೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿಯವರೆಗೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.